ನಮಸ್ತೆ. ನಿನ್ನೆ ಬಂದು ಡಿ ಕೆ ಹಳ್ಳಿ ಪ್ಲಾಂಟೇಶನ್ ಹತ್ರ fifty seven survey number ರಾಜಕಾಲುವೆ ಬಫರ್ ಝೋನ್ ಜಾಗ ಅದು. ಅದರಲ್ಲಿ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಸ್ಟೇಟ್ಮೆಂಟ್ ಏನೇನು ಕೊಟ್ಟಿದ್ದೀವಿ, ನಮಗೆ ಇದಕ್ಕೆ ಮುಂಚೆ ಒಂದು ಮಾಹಿತಿ ತೊಗೊಂಡಿದ್ದೀವಿ. ಎಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಬಂಗಾರಪೇಟೆ ಕಡೆಯಿಂದ, ತಹಸೀಲ್ದಾರ್ ಕಡೆಯಿಂದ, ಡಿ ಸಿ ಕಡೆಯಿಂದ ಒಂದು ಮಾಹಿತಿ ತೊಗೊಂಡಿದ್ದೀವಿ. ಸರ್ ಏನು ಇದು ರಾಜ ಕಾಲುವೆಯೋ ಬಫರ್ ಝೋನು ಎಲ್ಲಿಂದ ಬರುತ್ತೆ ಬಂದ್ರ ಮೇಲೆ ಅವರು ಬಂದು ಅಲ್ಲಿ ಆ ಪರ್ಸನ್ ವ್ಯಕ್ತಿ ಕೂಡ ನನ್ನ ಹೆಸರು ಹೇಳಲ್ಲ, ನಿಮಗೆ ಗೊತ್ತು. ಆ ವ್ಯಕ್ತಿ ಹೆಸರು ಏಜ್ಡ್ ಪರ್ಸನು. ಅವ್ರು ಎನ್ಕ್ರೋಚ್ಮೆಂಟ್ ಮಾಡಿದಾರನು ಯಾರು ಕೊಟ್ಟಿದ್ದಾರೆ? ಸರ್ವೆ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಇದ್ರ ಬಾಬು ಹೇಳಿಲ್ಲ, ಇನ್ನೊಬ್ರು ಯಾರು ಹೇಳಿಲ್ಲ. ಇದು ನನ್ನ ಹೇಳಿರುವುದು ನಿಜ. ಇನ್ನು ಇವತ್ತು ಪೇಪರಲ್ಲಿ ಬಂದಿರೋದು ನಿಜ. ಏನಕ್ಕೆ ಬಂದಿದೆ? ನಮ್ದು ಏನು ಅವೇರ್ನೆಸ್ಸು, ಜನಕ್ಕೆ ಕೊಡೋದು ಅವೇರ್ನೆಸ್ಸು. ಅದು ಗೌರ್ಮೆಂಟ್ ಲ್ಯಾಂಡು, ಅಲ್ಲಿ ಮನೆ ಕಟ್ಟುವುದು ಫಸ್ಟ್ ಆಫ್ ಆಲ್ ಫಾಲ್ಟು. ಯಾಕೆಂದ್ರೆ ಅದು ಯಾವತ್ತು ಒಂದಿನ ಅಂದ್ರೆ ಒಂದಿನ ಪ್ರಾಬ್ಲಮ್ ಆಗಲೇ ಆಗುತ್ತೆ. ಅದು without convention, K D approval, ಪಕ್ಕದಲ್ಲಿ ಪಂಚಾಯತಲ್ಲಿ ಅಪ್ರೂವಲ್ ತಗೊಳ್ಳಲ್ಲ, ಯಾವುದು ತಗೊಳ್ಳಲ್ಲ. ಅದು ಹಂಗೆ ಮನೆ ಕಟ್ತಾರೆ. ಮನೆ ಕಟ್ಟುವುದು ನ್ಯಾಯ ಅದ್ಯಾವುದೋ? ಯಾರು ಮನೆ ಕಟ್ತಾರಂದ್ರೆ ಒಂದು ಪಬ್ಲಿಕ್ ದುಡ್ಡು ತಗೊಂಡ್ ಬಂದು ಕಟ್ತಾರಂದ್ರೆ ಅದು ನಾವು ನಮ್ಗೆ ಅವ್ರಿಗೆ ಇಂಟಿಮೇಷನ್ ಹೇಳ್ತಾ ಇದೀವಿ, ಇದು ನೋಡಮ್ಮ, ಇದು ರಾಜ್ ಕಾಲುವೆ, ಇದು ಬಫರ್ ಅನ್ನೋದು ಯಾವತ್ತು ಒಂದಿನ ಅಂದ್ರೆ ಒಂದಿನ ಪ್ರಾಬ್ಲಮ್ ಆಗುತ್ತೆ. ಆಲ್ರೆಡಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಲೆಟರ್ ಮಾಹಿತಿ ಕೊಟ್ಟಿದ್ದಾರೆ, ಇದು ಇಲ್ಲಿಗಲ್, ಇದು ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ, ಅವರೇ ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ ನನ್ನೇ ಕೂಡ ನಿಮ್ಗೆ ತೋರಿಸಿದೀವಿ. ಇವತ್ತು ನಾವು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಅಂದ್ರೆ ಅಲ್ಲಿ ಜನ ಬಂದು ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡ ಅಲ್ಲಿ ಜಾಗ, ಯಾಕಂದ್ರೆ ಅದು ಗೌರ್ಮೆಂಟ್ ಲ್ಯಾಂಡ್, ಅದು ಪ್ಯೂರ್ ಗೌರ್ಮೆಂಟ್ ಲ್ಯಾಂಡ್ ಅದು. ಇದೇ ನಮ್ದು ಒಂದು ಅವೇರ್ನೆಸ್, ಜನಕ್ಕೆ ಅವೇರ್ನೆಸ್ ಕೊಡೋಕೆ ಬರ್ತಾ ಇರೋದು. ಇಲ್ಲಿ ಏನೋ ಸುದ್ದಿ ಬಂದು ಏನೋ ಒಂದು ಮಾಡಿಬಿಟ್ಟು ಹೋಗ್ತಾರೆ. ನವರ್ ಬಾಬು ಒಂದು ಜಾಗದಲ್ಲಿ ಬಂದ್ರೆ ಪಿನ್ ಟು ಪಿನ್ ದಾಖಲಾತಿ ಕೈಯಲ್ಲಿ ತಕೊಂಡು ನೋಡಿ, ಇಷ್ಟು ದಾಖಲಾತಿ ಕೈಯಲ್ಲಿ ತಕೊಂಡು ಮಾಡ್ತಾ ಇರೋದು. ಪಿನ್ ಟು ಪಿನ್ ಅದು ಜಾತಕ ನಮ್ಮ ಹತ್ರ ಇದೆ. ನೀ ಎಲ್ಲಿ ಹೋಗ್ಬೇಕಂದ್ರೆ ಎಲ್ಲಿ ಮಾಡ್ಬೇಕಂದ್ರೆ ಪಿನ್ ಟು ಪಿನ್ ಜಾತಕ ನಾವು ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಯಾರು ಸುಳ್ಳು ಮಾಹಿತಿ ಕೊಡಕ್ಕೆ ಇಷ್ಟಪಡಲ್ಲ. ಓಕೆ, ನಿಮ್ದು ಜಾಗ ಇದ್ರೆ ಹೋಗೋಣ ಬನ್ನಿ, ರೆವನ್ಯೂ ಡಿಪಾರ್ಟ್ಮೆಂಟ್ ಕರ್ಸೋಣ, ತಹಸೀಲ್ದಾರ್ ಕರ್ಸೋಣ, ಇವರೇ ಕರ್ಸೋಣ, ಡಿ ಸಿ ಕರ್ಸೋಣ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಕರ್ಸೋಣ, ಪಂಚಾಯತ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಇದೆಲ್ಲ ಅವರೇ ಕರ್ಸೋಣ, ಪಂಚಾಯತ್ ರಾಜ್ ಕರ್ಸೋಣ. ಕರ್ಸ್ಬಿಟ್ಟು ನಿಮ್ದು ಜಾಗ ಇದ್ರೆ ತಗೊಂಡು ಹೋಗಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಜಾಗ ಅಂದ್ರೆ ಪಬ್ಲಿಕ್ ಕೊಡುವುದು ನೀವು ತಗೊಂಡು ಹೋಗಿ. ಇದರಲ್ಲಿ ಏನಾಗ್ತದೆ, ಬೇರೆ ಲ್ಯಾಂಡ್ ಇದು ಪ್ಯೂರ್ ರಾಜ್ ಕಾಲುವೆ ಬಫರ್ ಝೋನ್ ಬರುತ್ತೆ ಅಂದ್ರೆ ಯಾವತ್ತಂದ್ರೆ ಅವತ್ತು ಪ್ರಾಬ್ಲಮ್ ಆಗುತ್ತೆ. ಇದು ಬಂದು ಹೇಳ್ತಾ ಇರೋದು ಸರ್ವೆ ಡಿಪಾರ್ಟ್ಮೆಂಟ್. ದಯವಿಟ್ಟು ಜನಕ್ಕೆ ನಮ್ಮ ಕಡೆಯಿಂದ ಅವೇರ್ನೆಸ್ ಕೊಡ್ತಾ ಇರೋದು ಪಬ್ಲಿಕ್ಗೆ. ಅಲ್ಲಿ ಜಾಗ ಇಲ್ಲಿಗೆಲ್ಲ ಆಗ್ತಾ ಇದೆ, ಅಲ್ಲಿ ಹೋಗ್ಬಿಟ್ಟು ಯಾರೋ ಜನ ತಗೊಳಕ್ ಹೋಗ್ಬೇಡ, ಅದು ಪ್ಯೂರ್ ಗೌರ್ಮೆಂಟ್ ಲ್ಯಾಂಡ್ ಅದು. ಪದೇ ಪದೇ ಹೇಳ್ತಾ ಇದೀವಿ, ನಮ್ಮ ಹತ್ರ ರೆಕಾರ್ಡ್ ಇದೆ, ಎ ಟು ಝೆಡ್ ರೆಕಾರ್ಡ್ ಇದೆ, ಪಿನ್ ಟು ಪಿನ್ ರೆಕಾರ್ಡ್ ಇಟ್ಕೊಂಡಿದೀವಿ. ಬೇಕಂದ್ರೆ ಎಲ್ಲಿ ಬೇಕಂದ್ರೆ ಕೂತ್ಕೊಂಡು ಯಾರ ಕಡೆಯಿಂದ ನಮ್ ಕರ್ಸ್ಬಿಟ್ಟು ಕೇಳಿ ನಮ್ಗೆ ಹೇಳ್ತೀವಿ, ಏನೇನ್ ರೆಕಾರ್ಡ್ ಬೇಕೋ ಆ ರೆಕಾರ್ಡ್ ನಾವು ಕೊಡಕ್ಕೆ ಸಿದ್ಧವಾಗಿದ್ದೀವಿ. ಅದು ಪ್ಯೂರ್ ಇಲ್ಲಿಗಲ್ಲು. ಜನರೇ ಪಬ್ಲಿಕ್ ದಯವಿಟ್ಟು ಆ ಜಾಗದಲ್ಲಿ ಸರ್ವೆ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ ಒಂದೇ ಒಂದು ಸೈಟ್ ತಗೊಳಕ್ ಹೋಗ್ಬೇಡ, ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ನಾ ಡಿಪಾರ್ಟ್ಮೆಂಟ್ಗೂ ನನ್ನ ಮನವಿ ಹೇಳ್ತಾ ಇರೋದು, ಬಾಬು ಬಂದು ಲೀಗಲ್ ಆಗಿ ಹೇಳ್ತಾ ಇದ್ದೀನಿ ಅಲ್ಲಿ ಸಾರ್, ಇದು ದಯವಿಟ್ಟು ಆ ಜಾಗ ಬಂದು ಗೌರ್ಮೆಂಟ್ಗೆ ಸರ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದೆ, ಅಲ್ಲಿ ಒಬ್ರು ಎನ್ಕ್ರೋಚ್ಮೆಂಟ್ ಮಾಡಿದಾರನ್ನು ಕೊಟ್ಟಿದೆ. ಅಲ್ಲಿ ಬಂದು ಇಲ್ಲಿಗಲ್ ಆಗಿ ಸೇಲ್ ಮಾಡ್ತಾರೆ. ಇಷ್ಟ ನಾವು ಹೇಳ್ತಾ ಇರೋದು. ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ನಮ್ಗೆ ಬೇಕಾಗಲ್ಲ. ಗೌರ್ಮೆಂಟ್ ಲ್ಯಾಂಡ್ ಇಲ್ಲಿಗಲ್, ಅದು ಇದು ತಕೊಂಡ್ಬಿಟ್ಟಿದ್ದಾರೆ, ಇಲ್ಲಿಗಲ್ ಆಗಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಏನ್ ಹೇಳ್ತಾ ಇದೀವಿ, ನಮ್ಮ ಹತ್ರ ರೆಕಾರ್ಡ್ಗೆಲ್ಲ ಸಿಕ್ಕಿದ್ರ ಮೇಲೆ ಅಲ್ಲಿ ಯಾರು ಹೋಗ್ಬಿಟ್ಟು ಮಾಡಕ್ ಹೋಗ್ಬಿಡ. ಅಲ್ಲಿ ಏನ್ ಹೇಳ್ತಾರೆ ಕೆಲವ್ರು, ನಂದು ಐದು ಸೈಟ್ ಇದೆ, ಹತ್ತು ಸೈಟ್ ನಿಮ್ದು ಇದ್ರೆ ಗೌರ್ಮೆಂಟ್ ಹೋಗ್ಬಿಟ್ಟು ಫೈಟ್ ಮಾಡಿ ನೀವು ತಗೊಳ್ಳಿ. ನಮ್ಮ ನಮ್ಮ ಗೌರ್ಮೆಂಟ್ ಹೇಳ್ತಾ ಇರೋದು, ಒಂದು ಸಲ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೊಟ್ರ ಮೇಲೆ ಇವ್ರು ಇಲ್ಲಿಗಲ್ ಮಾಡಿದಾರ ಮೇಲೆ ಫಸ್ಟ್ ಹುಡುಕಿ ಈ ಟೇಕ್ ಓವರ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಬಫರ್ ಝೋನು ರಾಜ್ ಕಾಲುವೆ ಇತಿಹಾಸದಲ್ಲಿ ಯಾರು ಬಿಟ್ಟಿಲ್ಲ, ಅದು ಗೌರ್ಮೆಂಟ್ಗೆ ಹೋಗಲೇ ಹೋಗುತ್ತೆ. ನನ್ನ ಮನೆ ದಯವಿಟ್ಟು ಪ್ರಿನ್ಸಿಪಾಲ್ ಸೆಕ್ರೆಟರಿ, ನಮ್ಮ ಆನರಬಲ್ ಮಿನಿಸ್ಟ್ರು ಅವ್ರ ಕಡೆಯಿಂದ ಕೂಡ ನಾವು ಹೇಳ್ತಾ ಇದೀವಿ, ಇದು ಪ್ಯೂರ್ ರಾಜ್ ಕಾಲುವೆ ಸರ್, ಬಫರ್ ಝೋನ್ ಸರ್, ಇದು ಬಂದು ನೋಡಬೇಕು. ನಿಮ್ಮ ಟೀಮ್ ಕಳಿಸಿ ಡಿ ಸಿ ಅವ್ರಿಗೆ ನಮ್ಮ ನಾಳೆ ನಮ್ಮ ಮಂಡ್ಯ ಹೋಗ್ತಾ ಇದೀವಿ, ಡಿ ಸಿ ಅವರ ಸ್ಪಾಟ್ಗೆ ಹೋಗಿ ಎಲ್ಲಾ ಕಡೆ ತೋರಿಸ್ಬಿಟ್ಟು ಡಿ ಸಿ ಸ್ಪಾಟ್ ಕರ್ಕೊಂಡು ಬಂದು ಅವತ್ತು ನಿಮ್ಮ ಹತ್ರ ಇದ್ರೆ ರಿಕಾರ್ಡು ಅವತ್ತು ತೋರಿಸ್ಕೊಳ್ಳಿ, ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ.